ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಬನ್ನಿ, ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಮಾವಿನ ಹಣ್ಣಿನ ಸೀಸನ್ ಅಲ್ವಾ, ಮಾವಿನ ಹಣ್ಣಿನ ಸೀಕರ್ಣಿ, ಅದ್ರ ಜೊತೆ ಬಿಳಿ ಹೋಳಿಗೆ ಮಾಡುವ ವಿಧಾನವನ್ನು ನೋಡ್ಕೊಂಡು ಬರೋಣ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಇವತ್ತಿನ ಒಡಪು ಏನಪ್ಪ ಅಂದರೆ ಎಳ್ಳು ಹೂವಿನ ಸೀರೆ, ಬೆಳ್ಳಿ ಕಾಲುಂಗ್ರ, ಒಳ್ಳೆಯವರ ಮಗಳಂತ ಹೊಳ್ಳಿ ಹೊಳ್ಳಿ ನೋಡ್ತಾರ ಡ್ಯಾಶ್. ಅಲ್ಲಿ ನಿಮ್ಮ ಯಜಮಾನ್ರ ಹೆಸರು ಹೇಳ್ರಿ. ನೆಕ್ಸ್ಟ್ ಒಡಪ ಬಂದುಬಿಟ್ಟು ಉದುರು ಉದುರು ಉಪ್ಪಿಟ್ಟು, ಪದ್ರ ಪದ್ರ ಚಪಾತಿ, ತುತ್ತಿಗೊಂದು ತುಪ್ಪ ಬೇಡ್ತಾರ ಡ್ಯಾಶ್ ಡ್ಯಾಶ್ ಇದ್ದಲ್ಲೇ ನಿಮ್ಮ ಯಜಮಾನ್ರ ಹೆಸರು ಹೇಳಿ. ಈ ರೀತಿ ಒಡಪ್ಕೊಂಡು ಹೇಳಿ ಕಾರ್ಯಕ್ರಮದಲ್ಲಿ ಹೆಸರು ಹೇಳುವುದು ನಮ್ಮ ಉತ್ತರ ಕರ್ನಾಟಕದ ವಾಡಿಕೆ ಅಂತ ಹೇಳ್ತಾ, ಇವಾಗ ನಾವು ಬಿಳಿ ಹೋಳಿಗೆ ಮಾಡುವ ಅದಕ್ಕೆ ಹೂರಣ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು. ನೀವು ಏನು ಸೀಕರ್ಣಿ ಜೊತೆ ಏನನ್ನು ಯೂಸ್ ಮಾಡ್ತೀರಾ, ಚಪಾತಿನ ಅಥವಾ ಬೇಳೆ ಹೋಳ್ಗೆನ, ಬಿಳಿ ಹೋಳಿಗೆನ ಅಂತ ಕಮೆಂಟ್ ಮೂಲಕ ತಿಳಿಸಿ. ಇವಾಗ ನಾನು ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು, ಪಾತ್ರೆ ಬಿಸಿ ಆದ ನಂತರ ಅದಕ್ಕೆ ಒಂದು ಗ್ಲಾಸ್ ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ನೀರು ಕುದಿಯುವಂತಹ ಸಂದರ್ಭದಲ್ಲಿ ನಾವು ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೋತಾ ಇದ್ದೀನಿ. ಅಕ್ಕಿ ಹಿಟ್ಟು ಬೇಡ ಅಂದರೆ ನೀವು ಜೋಳದ ಹಿಟ್ಟು ಕೂಡ ಹಾಕ್ಕೋಬೋದು. ಜೋಳದ ಹಿಟ್ಟಿಗೂ ಇದಕ್ಕೂ ಯಾವುದೇ ರೀತಿ ಡಿಫ್ರೆನ್ಸ್ ಇರಲ್ಲ. ಇವಾಗ ಸುಡು ನೀರಿಗೆ ನಾವು ಹಿಟ್ಟು ಹಾಕೋದ್ರಿಂದ ಅದು ಗಂಟು ಬರುವ ಸಾಧ್ಯತೆ ಇರುತ್ತೆ. ಸೊ ಚೆನ್ನಾಗಿ ಗಂಟು ಇಲ್ಲದೆ ಇರೋ ರೀತಿ ಇದನ್ನು ಮಿಕ್ಸ್ ಮಾಡಿ ತೊಗೋಬೇಕು. ಒಂದು ಐದು ನಿಮಿಷ ಇದನ್ನು ಕುದಿಯೋದಕ್ಕೆ ಬಿಡಬೇಕು. ಅಂದರೆ ಚೆನ್ನಾಗಿ ಕುದಿಬೇಕಲ್ಲ, ಒಣ ಹಿಟ್ಟು ಹಾಕಿರ್ತೀವಿ, ಗಂಟುಗಳನ್ನೆಲ್ಲ ಒಡೆದು ಒಡೆದು ತೊಗೋರಿ ಫ್ರೆಂಡ್ಸ್, ಅಂದರೆ ಚೆನ್ನಾಗಿ ಬರುತ್ತೆ ಇದು ಹೋಳಿಗೆ. ಇಲ್ಲ ಅಂದರೆ ಕಟ್ಟಾಗುತ್ತೆ ಗಂಟುಗಳಿರೋದ್ರಿಂದ. ನಾವು ಚಪ್ ಹೋಳಿಗೆಯನ್ನು ಲಟ್ಟಿಸೋದ್ರಿಂದ ಎಲ್ಲಿ ಗಂಟಿರುತ್ತಲ್ಲ ಅಲ್ಲಿ ಹೋಳಿಗೆ ಕಟ್ಟಾಗುತ್ತೆ. ಸೊ ಹಾಗಾಗಿ ಒಂದು ಏನಾದರೂ ತೊಗೊಂಡು ಚೆನ್ನಾಗಿ ಮಗುಚಬೇಕು ಇದನ್ನು, ಅಂದರೆ ನಮ್ಮದು ಗಂಟುಗಳೆಲ್ಲ ಒಡಿತಾವು. ಇಲ್ಲ ನಮಗಿದು ಸಾಧ್ಯ ಆಗಿಲ್ಲ ಅಂದ್ರೆ ಇದು ಆರಿದ ನಂತರ ನಾವು ಇದನ್ನು ಚೆನ್ನಾಗಿ ಹಿಟ್ಟು ನಾದಂಗೆ ನಾದ್ಕೋಬೇಕು. ಆವಾಗಲೂ ಕೂಡ ಇದು ಚೆನ್ನಾಗಿ ಬರುತ್ತೆ. ಈ ರೀತಿ ಗಟ್ಟಿ ಆದಂತಹ ಸಂದರ್ಭದಲ್ಲಿ ನಾವು ಒಂದು ಪ್ಲೇಟ್ ಮುಚ್ಚಿಟ್ಬಿಟ್ಟು ಅದನ್ನ ಆರೋದಕ್ಕೆ ಬಿಟ್ಬಿಡಬೇಕು. ಇವಾಗ ಹೋಳಿಗೆ ಮಾಡೋದಕ್ಕೆ ನಾವು ಹಿಟ್ಟು ನಾದ್ಕೊಳ್ಳೋಣ. ನಾನು ಒಂದು ಕಾಲು ಕೆ ಜಿಯಷ್ಟು ಮೈದಾ ಹಿಟ್ಟನ್ನು ಸಾನಿಗೆ ಹಿಡಿದು ತೊಗೊಂಡಿದ್ದೀನಿ. ತೊಗೊಂಡು ಇದನ್ನು ಚೆನ್ನಾಗಿ ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಅಂದರೆ ನಾದಬೇಕು. ಇದರಲ್ಲಿ ಯಾವುದೇ ರೀತಿ ಏನಪ್ಪ ಅರಿಶಿನ ಅಂತ ಹಾಕುವಂಥದ್ದಿಲ್ಲ, ಯಾಕಂದರೆ ಇದು ಬಿಳಿ ಹೋಳಿಗೆ ಆಗಿರೋದ್ರಿಂದ ಯಾವುದೇ ಕಲರ್ ಬೇಡ ಇದಕ್ಕೆ, ಅಂದ್ರೇ ಚೆನ್ನಾಗಿರುತ್ತೆ ಬಿಳಿ ಹೋಳಿಗೆ. ಇವಾಗ ನೋಡಿರಿ, ನಾವು ಹೋಳಿಗೆಗೆ ಮಾಡ್ತೀವಲ್ಲ ಆ ರೀತಿ ಪೂರ್ತಿ ಮೆತ್ತಗಾಗೋದೇನು ಬೇಡ ಹಿಟ್ಟು.
ಚಪಾತಿ ಹಿಟ್ಟಿನಕ್ಕಿಂತ ಸ್ವಲ್ಪ ಮೆದು ಇರಬೇಕು, ಹೋಳಿಗೆ ಹಿಟ್ಟಿನಕ್ಕಿಂತ ಸ್ವಲ್ಪ ಗಟ್ಟಿ ಇರಬೇಕು. ನಾವು ಹೋಳಿಗೆ ಹಿಟ್ಟನ್ನು ಭಾಳ ಮೆತ್ತಗೆ ನಾದ್ಕೊತೀವಿ, ಆ ಥರ ಏನು ಬೇಡ. ಮೀಡಿಯಮ್ ಹದದಲ್ಲಿ ನಾದ್ಕೊಂಡು ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ರೀತಿ ಅದನ್ನ ಅಗಲ ಮಾಡ್ಕೋಬೇಕು ಉಳ್ಳೆನ. ನಾವು ಮೊದಲೇ ಮಾಡಿಟ್ಕೊಂಡಿದ್ವಲ್ಲ ಅಕ್ಕಿ ಹಿಟ್ಟಿನಿಂದ ಹೂರ್ಣನ, ಆ ಹೂರ್ಣ ಎಲ್ಲ ಆರಿದ ಮೇಲೆ ನಾನು ಚೆನ್ನಾಗಿ ಮಿಜ್ಜಿಬಿಟ್ಟು ಅದನ್ನು ಉಂಡೆ ಮಾಡಿಟ್ಕೊಂಡಿದ್ದೀನಿ. ನಿಮಗೆ ಯಾವ ಸೈಜಲ್ಲಿ ಉಣ್ ಹೋಳಿಗೆ ಬೇಕಲ್ಲ ಆ ಸೈಜಲ್ಲಿ ಉಂಡೆ ಮಾಡಿಟ್ಕೊಂಡ್ರೆ ನಮ್ಮದು ಟೇಸ್ಟಿಯಾದಂತಹ ಹೋಳಿಗೆ ಮಾಡೋದಕ್ಕೆ ರೆಡಿ ಆಗುತ್ತೆ. ಇವಾಗ ಈ ರೀತಿ ಹೂರ್ಣನ ತುಂಬಿ ನಾವು ಇದನ್ನು ಹಿಟ್ಟು ಹಚ್ಚಿನೇ ಲಟ್ಟಿಸ್ಕೋಬೇಕು. ಇದು ಯಾವುದೇ ರೀತಿಯ ಟೆನ್ಷನ್ ಇಲ್ಲ, ಇದು ಹರಿತೈತಿ ಅನ್ನುವಂಥ ಅವಶ್ಯಕತೆ ಇಲ್ಲ. ನೀವು ಚಪಾತಿಯನ್ನು ಯಾವ ರೀತಿ ಈಸಿಯಾಗಿ ಲಟ್ಟಿಸ್ತೀರ ಅದೇ ರೀತಿಯಾಗಿ ಇದನ್ನು ಹಿಟ್ಟು ಹಚ್ಚಿ ಹೋಳಿಗೆನ ಲಟ್ಟಿಸ್ಕೋಬೋದು. ಯಾವುದೇ ರೀತಿ ಹರಿಯುವುದಂಥದ್ದು ಏನೂ ಆಗಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಇದು ತುಂಬ ಅಂದರೆ ಎಷ್ಟು ಸಾಫ್ಟಾಗಿ ಬರುತ್ತೆ ಅಂದರೆ ನೀವೊಮ್ಮೆ ಟ್ರೈ ಮಾಡಿದ್ರೇ bili holige ಎಷ್ಟು ಸಾಫ್ಟ್ ಇರುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಸೊ ಈ ರೀತಿ ಮಾಡಿ ನಾವು ಇದನ್ನು ಬೇಯಿಸ್ಕೋಬೇಕು. ನಿಮಗೆ ಯಾವ ರೀತಿ ಬೇಕು, ಮೆತ್ತಗೆ ಬೇಕು, ಮೆತ್ತಗೆ ಇರ್ತೈತಿ ಬಟ್ ಪೌಚ್ ಥರ ಬೇಕು ಅಂದರೆ ಎರಡು ಭಾಗ ಆಗಿರಬೇಕು ಹೋಳಿಗೆ ಅಂದರೆ ಸ್ವಲ್ಪ ದಪ್ಪನೇ ಲಟ್ಟಿಸ್ಕೊರಿ, ಅಂದರೆ ಉಬ್ಬಿ ಬರ್ತೈತಿ, ಎರಡು ಭಾಗ ಆಗುತ್ತಾ, ಮೇಲೊಂದು ತೆಳಗೊಂದು ಕೆಳಗೊಂದು. ನೋಡಿ ಇಲ್ಲಿ ಉಬ್ತಾ ಇದೆ ಈ ರೀತಿ. ನಾನೇನು ಅಷ್ಟೇನು ದಪ್ಪ ಲಟ್ಟಿಸಿಲ್ಲ, ಇದನ್ನು ಮೀಡಿಯಮ್ ಸೈಜಲ್ಲಿ ಲಟ್ಟಿಸಿದ್ದೀನಿ. ಆದರೂ ಕೂಡ ತುಂಬ ಚೆನ್ನಾಗಿ ಉಬ್ಬಿ ಸ್ಮೂತಾಗಿ ಬಂದಿದೆ ಹೋಳಿಗೆ. ನೀವು ಕೂಡ ಇದೇ ರೀತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನಂದು ಭಾಳ ದ ದೊಡ್ಡದಾಗಿರೋದ್ರಿಂದ ಅದರ ಅಂಚು ಸರಿಯಾಗಿ ಬೇದಿರಲ್ಲ ಅಂತ ಮತ್ತೊಮ್ಮೆ ನಾನು ಮಡಚಿಬಿಟ್ಟು ಎಲ್ಲೆಲ್ಲಿ ಹಸಿ ಹಸಿ ಕಾಣಿಸುತ್ತಲ್ಲ ಅಲ್ಲಿ ಚೆನ್ನಾಗಿ ಬೇಯಿಸ್ಕೊಂಡು ತೊಗೊತಿದ್ದೀನಿ. ನೋಡಿ, ಟೇಸ್ಟಿಯಾದಂತಹ bili holige ರೆಡಿ ಆಯಿತು. ಇವಾಗ ನಾವು ಅದಕ್ಕೆ ಸೀಕರ್ಣಿ ಮಾಡೋಣ ಬನ್ನಿ. ಈ ರೀತಿ ನಾನು ಎರಡು ಹಣ್ಣನ್ನು ತೊಗೊಂಡಿದ್ದೀನಿ, ಅಂದರೆ ನಾವು ಇಬ್ಬರಿಗೆ ಸಾಕು ಸೀಕರ್ಣಿ. ಹಣ್ಣುಗಳು ತುಂಬ ದೊಡ್ಡದಿದೆ ಇದು. ಸೀಕರ್ಣಿ ಹಣ್ಣು ತೊಗೊಂಡು ಬಂದರೆ ಚಿಕ್ಕ ಚಿಕ್ಕ ಗುಣ ಚೆನ್ನಾಗಿರ್ತವೆ, ಇದು ದೊಡ್ಡ ಹಣ್ಣು. ಸೊ ಹಾಗಾಗಿ ಮಲ್ ಮೊದಲೇ ನಾವು ಹಣ್ಣನ್ನು ಹಿಚಿಗಬೇಕು. ಹಿಚಿಕಿ ಮೆತ್ತಗೆ ಮಾಡ್ಕೊಂಬಿಟ್ರೆ ನಾವು ಸೀಕರ್ಣಿ ಮಾಡೋದಕ್ಕೆ ಈಸಿ ಆಗುತ್ತೆ. ಬಟ್ ಸೀಕರ್ಣಿ ಮಾಡೋದಕ್ಕಿಂತ ಮೊದಲು ಚೆನ್ನಾಗಿ ಕೈ ತೊಳಿಬೇಕು, ಯಾಕಂದರೆ ನಾವು ಜಾಸ್ತಿ ಕೈಯನ್ನೇ ಯೂಸ್ ಮಾಡೋದ್ರಿಂದ ಅದರಲ್ಲಿ ತುಂಬ ಕೈ ಜಾಸ್ತಿನೇ ಯೂಸ್ ಮಾಡ್ತೀವಿ. ಒಬ್ಬೊಬ್ರಿಗೆ ಅದು ಇಷ್ಟ ಆಗಲ್ಲ ಅನ್ನೋರು ಇನ್ನೊಂದು ರೀತಿ ಮೆಥಡಲ್ಲಿ ತೋರಿಸ್ತೀನಿ, ಆ ರೀತಿಯೂ ಕೂಡ ಮಾಡ್ಕೋಬೋದು. ಕೈಯಿಂದ ಮಾಡಿರೋದೇನೆ ಸೀಕರ್ಣಿ ತುಂಬ ಚೆನ್ನಾಗಿ ಬರ್ತೈತಿ. ಇವಾಗ ನಾವು ಗೊಟ್ಟದಲ್ಲಿರುವಂತಹ ಎಲ್ಲ ಹಣ್ಣನ್ನು ತಕ್ಕೊಂಬಿಡ್ಬೇಕು ಅದನ್ನು. ನೋಡಿ, ನಿಮಗೆ ಕೈಯಿಂದ ಹಿಚಿಗೆ ಮಾಡೋದು ಇಷ್ಟ ಆಗಲ್ಲ ಅಂದರೆ ಈ ರೀತಿ ಹಣ್ಣು ಕಟ್ ಮಾಡಿಬಿಟ್ಟು ಸ್ಪೂನಿಂದ ಇದನ್ನು ಕ ತೊಕ್ಕೋಬೇಕು, ಪಲ್ಪನ್ನು ತೊಕ್ಕೋಬೇಕು ನಾವು. ಆದರೂ ಕೂಡ ಕೈಗೆ ಕೈ ಮಾಡೋದಕ್ಕಿಂತ ಈ ರೀತಿ ಮಾಡೋದು ಅಷ್ಟೇನು ಸ್ಯಾಟಿಸ್ಫೈಡ್ ಅನಿಸಲ್ಲ. ನೀವು ಮಿಕ್ಸಿಗೂ ಕೂಡ ಹಾಕ್ಬೋದು ಈ ರೀತಿ ಮಾಡ್ಕೊಂಡು, ಯಾಕಂದರೆ ಒಬ್ಬೊಬ್ಬರು ತುಂಬ ಕೈಯಿಂದ ಮಾಡಿರೋದಕ್ಕೆ ಇಷ್ಟಪಡಲ್ಲ ಅಂಥವರು. ಈ ರೀತಿ ಎಲ್ಲ ಪಲ್ಪನ್ನು ತಾಲು ತಕ್ಕೊಂಡ ನಂತರ ನಾವು ಅದನ್ನು ಚೆನ್ನಾಗಿ ಹಿಚಿಗೆ ತೊಗೋಬೇಕು. ಈ ಗೊಟ್ಟ ಮತ್ತು ಸಿಪ್ಪೆಯನ್ನು ಹಾಗೆ ಬಿಸಾಕಬಾರ್ದು ಫ್ರೆಂಡ್ಸ್. ಇದರಲ್ಲಿನ ಸಿಕ್ಕಾಪಟ್ಟೆ ಇನ್ನೂ ಪಲ್ಪ್ಗಳು ಇರುತ್ತೆ, ನಮ್ಗೆ ಪಲ್ಪ್ ಇರ್ತೈತಿ. ಸೊ ಹಾಗಾಗಿ ನಾವು ಇದಕ್ಕೆ ನೀರು ಹಾಕಿ ಇನ್ನೊಂದು ಸಾರಿ ಚೆನ್ನಾಗಿ ಕಿವುಚ್ಬೇಕು. ಇದನ್ನು ಚ ಮಾಡಿ ಕಿವುಚಿದ್ರೆ ಅದರಲ್ಲೂ ಕೂಡ ಇನ್ನೂ ಮಾವಿನ ಹಣ್ಣಿನ ಪಲ್ಪ್ ಇರೋದ್ರಿಂದ ಅದನ್ನು ಚೆನ್ನಾಗಿ ನೀರು ಹಾಕಿ ಕಿವುಚ್ಬಿಟ್ಟು ತೊಗೊಂಡ್ರೆ ನಮ್ಗೆ ಇನ್ನೂ ಅದರಲ್ಲಿ ಒಬ್ಬರು ಊಟ ಮಾಡುವಷ್ಟು, ಅಂದರೆ ಒಂದು ಐದಾರಿಂದ ಏಳೆಂಟು ಹಣ್ಣು ತೊಗೊಂಡಿರಿ ಅಂದ್ರೆ ಒಬ್ಬರು ಊಟ ಮಾಡುವಷ್ಟು ಸ ಪಲ್ಪ್ ಇರುತ್ತೆ. ಸೊ ಹಾಗಾಗಿ ಚೆನ್ನಾಗಿ ಅದನ್ನು ಕಿವುಚಿ ತೊಗೋಬೇಕು. ಒಂದು ಸಾರಿ ಕಿವುಚಿದರೆ ಸಾಕು, ಸಾಕಷ್ಟು ನಮಗೆ ಅದರಲ್ಲಿರೋ ಪಲ್ಪ್ ಬರುತ್ತೆ. ಹಾಗೆ ಬಿಸಾಕೋದ್ರಿಂದ ಹಣ್ಣು ಜಾಸ್ತಿ ವೇಸ್ಟ್ ಆಗುತ್ತೆ ಅನ್ನೋದೊಂದೇ ಬಿಟ್ಟರೆ ಬೇರೆ ಏನೂ ಇಲ್ಲ. ಇವಾಗ ನೋಡಿರಿ, ನಾನೆಲ್ಲ ಕಿವುಚಿದ್ದಾಗಿದೆ. ಇದು ನಿಮ್ಗೆ ಹಿಡಿಸಲ್ಲ ಅಂದರೆ ಇದನ್ನು ಕ ನಮಗೆ ಇದು ಬರುತ್ತೆ, ಏನಾದರೂ ಸಿಪ್ಪೆ ಬರುತ್ತೆ ಅಂದರೆ ಅದನ್ನು ತೆಗಿಬೋದು, ಅದರಲ್ಲಿ ಏನು ಜಾಸ್ತಿ ಇರಲ್ಲ. ಇವಾಗ ನಾನು ಇದಕ್ಕೆ ಬೆಲ್ಲ ಸೇರಿಸ್ತಾ ಇದ್ದೀನಿ. ನಿಮ್ಮ ಹಣ್ಣು ಯಾವ ರೀತಿ ಟೇಸ್ಟ್ ಇರುತ್ತೋ ಅದ್ರ ಮೇಲೆ ಡಿಪೆಂಡು. ಹಣ್ಣು ಜಾಸ್ತಿ ಸಿಹಿ ಇದ್ದರೆ ಕಡಿಮೆ ಬೆಲ್ಲ ಹಾಕಿರಿ, ಕಡಿಮೆ ಸಿಹಿ ಸ್ವಲ್ಪ ಹುಳಿ ಜಾಸ್ತಿ ಇದ್ದರೆ ಬೆಲ್ಲ ಜಾಸ್ತಿ ಹಾಕ್ಕೊಳ್ಳಿ. ನಮ್ಮದು ಹಣ್ಣಂತೂ ತುಂಬ ಟೇಸ್ಟಿಯಾಗಿತ್ತು. ಸೊ ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ಬೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ನಂತರ ಒಂದು ಏಲಕ್ಕಿಯನ್ನು ಕೊಟ್ಟಿ ಹಾಕಿದ್ದೀನಿ. ಸೀಕರ್ಣಿಗೆ ಏಲಕ್ಕಿ ಪುಡಿ ಇದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ. ನಂತರ ಯಾವುದೇ ಸ್ವೀಟ್ ಮಾಡಿದರೂ ಕೂಡ ಒಂದು ಚಿಟಿಕೆ ಉಪ್ಪನ್ನು ಹಾಕೋದನ್ನು ಮರಿಬೇಡಿ. ಒಂದು ಚಿಟಿಕೆ ಉಪ್ಪು ಹಾಕಿ ಮಿಕ್ಸ್ ಕೊಟ್ಟರೆ ನಮ್ಮದು ಟೇಸ್ಟಿಯಾದಂತಹ ಸೀಕರ್ಣಿ ರೆಡಿ ಆಗುತ್ತಾ. ಇದರಲ್ಲಿ ಬಾಳೆಹಣ್ಣು ಕೂಡ ಬಳಸ್ತಾರೆ, ನಾನೇನು ಬಳಸಿಲ್ಲ. ವಾವ್, bili holige ಜೊತೆ ಸೀಕರ್ಣಿ ರೆಡಿ ಆಯಿತು. ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿ ಆಲ್ ಅನ್ನೋ ಆಪ್ಷನ್ ಇರುತ್ತೆ, ಸೆಲೆಕ್ಟ್ ಮಾಡಿ. ನಾನು ವಿಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಷನ್ ಬರೋದಕ್ಕೆ ಸಹಾಯವಾಗುತ್ತೆ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.